ಪಿಗ್ಮೆಂಟೇಷನ್ ಮಾರ್ಕ್ಸ್ನ ಫೇಡ್ ಮಾಡೋದ್ರಲ್ಲಿ ಎತ್ತಿದ ಕೈ. ನಾವು ತುಂಬ ಕಪ್ಪಗಿದ್ದೀವಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಇವತ್ತಿನ ವೀಡಿಯೋ ಇದು ವರ್ಲ್ಡ್ ವೈಡ್ ಪ್ರೂವನ್. ಈ ಪುಡಿನ ಉಪಯೋಗಿಸಿದವ್ರ ಮುಖ ಅದರಲ್ಲಿ ಕಪ್ಪು ಕಲೆಗಳಾಗಿರ್ಬೋದು, ಬಂಗಿನ ಕಲೆಗಳಾಗಿರ್ಬೋದು, ನಾವು ತುಂಬ ಕಪ್ಪಗಿದ್ದೀವಿ ಅನ್ನೋರು ಎಲ್ಲರಿಗೂ ರಾಮಬಾಣ ಇದು. ಇದು ಹೇಳ್ಬಿಡ್ತೀನಿ, ಇದು ಬೆನಿಫಿಟ್ಸ್ ಹೇಳ್ಬಿಡ್ತೀನಿ ಪುಡಿದು, ಆಮೇಲೆ ಇವತ್ತಿನ ವೀಡಿಯೋ ಹೋಗೋಣ. ಇದರಲ್ಲಿ ಡಿಟಾಕ್ಸ್ ಡ್ರಿಂಕ್ ಮಾಡ್ತಾರೆ, ಅಂದರೆ ಟೀ ಮಾಡ್ತಾರೆ. ಇದರಲ್ಲಿ ಬೆಲ್ಲ, ಶುಂಠಿ, ಆಮೇಲೆ ಮೆಣಸಿನ ಪುಡಿ ಎಲ್ಲ ಹಾಕಿ. ಇದು ನಮಗೇನು ಈ ಹಳ್ಳಿಗಳ ಕಡೆ ಹೋದರೆ 5 ಪೈಸಾ ಖರ್ಚಿಲ್ಲ. ರೋಡ್ ಸೈಡಲ್ಲಿ ಹಳ್ಳಿಗಳ ಕಡೆ ದೊಡ್ಡ ದೊಡ್ಡ ಮರದಲ್ಲಿ ಬೆಳೆಯೋ ಹೂವಿನ ಪುಡಿ ಇದು. ಯಾವ ಹೂವು ಈಗಾಗಲೇ ಇಂಟ್ರಡಕ್ಷನಲ್ಲಿ ನೀವು ನೋಡಿದ್ದೀರ ಆ ಪುಡಿಯ ಜಾದು ಬಗ್ಗೆ. ಫಸ್ಟು ಅದರದ್ದು ಇಂಟೇಕ್ ಹೇಳ್ತೀನಿ. ನಿಮಗೇನಾದ್ರು ಬ್ಲಡ್ ಪ್ಯೂರಿಫೈಯರ್ ಬೇಕಿತ್ತು, ಪಿಂಪಲ್ಸು, ಮುಖ ಡಲ್ ಆಗೋದು, ಕಪ್ಪಾಗೋದು, ಇದೆಲ್ಲ ನಾನು ಹೇಳಿದ್ದೀನಿ. ನಮ್ಮ ಹೊಟ್ಟೆ ಕ್ಲೀನಾಗಿದ್ದರೆ ನಮ್ಮ ಸ್ಕಿನ್ ಕ್ಲೀನಾಗಿರುತ್ತೆ ಅಂತ, ನಮ್ಮ ಫೇಸ್ ಗ್ಲೋ ಇರುತ್ತೆ ಅಂತ. ಆ ನಿಟ್ಟಿನಲ್ಲಿ ಬ್ಲಡ್ ಪ್ಯೂರಿಫೈಯರ್ ಆಗಿ ಕೆಲಸ ಮಾಡುತ್ತೆ ಈ ಪುಡಿ. ಹಳ್ಳಿಗಳ ಕಡೆ ಹೋದರೆ 5 ಪೈಸಾ ಖರ್ಚಿಲ್ಲ ಅದು. ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇದು ಹುಣಸೆ ಹಣ್ಣಿನ ಮರ, ಹೊಂಗೆ ಮರ ಇದೆಲ್ಲ ನೋಡ್ತಿದ್ವಲ್ಲ, ಅದೇ ರೀತಿ ಅದೇ ಸಾಲಲ್ಲಿ ಬೆಳೆಯೋಂಥ ಮರ ಇದು. ಈ ಮರದ ಹೂವಂತೂ ಅಮೃತ ಅಂತಲೇ ಹೇಳ್ಬೋದು. ಆ ಅಮೃತ 1 ರೂಪಾಯಿ ಅಲ್ಲ, 5 ಪೈಸಾ ಖರ್ಚಿಲ್ಲ ಅದಕ್ಕೆ. ಅದು ರೋಡ್ ಸೈಡಲ್ಲಿ ಬಿದ್ದಿರುತ್ತೆ, ಯಾರೂ ಆ ಹೂವನ್ನ ರೆಕಗ್ನೈಸ್ ಮಾಡೋರೇ ಇಲ್ಲ. ಆ ನಿಟ್ಟಿನಲ್ಲಿ ಅದಕ್ಕೆ ಕೇವಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಎಷ್ಟು ಅಮೌಂಟ್ ಅದು ಅಂತ. 40 ರೂಪಾಯಿಗೆ ಅದು ನಿಮಗೆ ಸಿಕ್ಬಿಡುತ್ತೆ. ಎಟ್ಟಗೆ ನಮ್ಮ ಆಯುರ್ವೇದ ಅವ್ರ ಬ್ರ್ಯಾಂಡ್ದು, not A promotion, ನಾನು ದುಡ್ಡು ಕೊಟ್ಟು ತೊಗೊಂಡಿರೋದು. ನನ್ನ ಪ್ರೀವಿಯಸ್ ವೀಡಿಯೋಸಲ್ಲಿ ಅದರದ್ದು ಜಾದು ತೋರಿಸಿದ್ದೆ. ಹೂ ತಂದು, ಒಣಗಿರೋ ಹೂ ತಂದು ಇದನ್ನು ಒಣಗಿಸಿ ನೀವು ವರ್ಷಾನುಗಟ್ಟಲೆ ಇಟ್ಕೊಳ್ಬೋದು. 10 ವರ್ಷ, 20 ವರ್ಷ ಏನೂ ಆಗೋಲ್ಲ. ಹಳ್ಳಿಗಳ ಕಡೆ ಯಾರಾದರೂ ಇದ್ದರೆ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ, ಒಣಗಿಸ್ಕೊಳ್ಳಿ, ಪುಡಿ ಮಾಡ್ಕೊಳ್ಳಿ. ಸಿಟಿ ಕಡೆ ಅದು ಸಿಗಲ್ಲ ಅಂತ ಅನ್ನೋರು 40 ರೂಪಾಯಿ ಕೊಟ್ಟು ನಮ್ಮ ಆಯುರ್ವೇದ ಬ್ರ್ಯಾಂಡವ್ರು ತೊಗೊಳ್ಳಿ. ನೀವು ಯಾವ ಬ್ರ್ಯಾಂಡಾದರೂ ತೊಗೊಳ್ಬೋದು, ಬಟ್ ರಿಸಲ್ಟ್ ನನಗೆ ಗೊತ್ತಿರಲ್ಲ. ನಮ್ಮ ಆಯುರ್ವೇದ ಬ್ರ್ಯಾಂಡ್ ನನಗೆ ಚೆನ್ನಾಗಿ ಗೊತ್ತಿದೆ ರಿಸಲ್ಟು ಏನು ಅಂತ. ಯಾಕಂದರೆ 8 ತಿಂಗಳು ಅವ್ರ ಜೊತೆ ನಾವಿದ್ದೀವಿ. ಆ ನಿಟ್ಟಿನಲ್ಲಿ ಇವತ್ತು ಈ ಹಳ್ಳಿಗಳ ಕಡೆ ಹೋದರೆ ನಾನೇನಂದರೆ 5 ಪೈಸಾ ಖರ್ಚಿಲ್ಲ ಅಂತ ಈ ಪುಡಿ ಹೇಳ್ಬಿಡ್ತೀನಿ. ಯೂರಿನ್ ಇನ್ಫೆಕ್ಷನು, ನಮ್ಮ ಸ್ಕಿನ್ ಬ್ಲಡ್ ಪ್ಯೂರಿಫೈಯಿಂಗ್ಗೆ ರಾಮಬಾಣ ಇದು. ಇದ್ರದ್ದು ಡಿಟಾಕ್ಸ್ ಟೀ ಮಾಡ್ಕೊಂಡು ಕುಡಿತಾರೆ. ಬೆಲ್ಲ ಮತ್ತು ಪೆಪ್ಪರ್ ಪೌಡ್ರ್ ಹಾಕ್ತಾರೆ, ಇದು ಶುಂಠಿ ಪುಡಿ ಹಾಕಿ ಡಿಟಾಕ್ಸ್ ಡ್ರಿಂಕ್ ಮಾಡ್ಕೊಂಡು ಕುಡಿತಾರೆ. ಸೂಪರಾಗಿರುತ್ತೆ. ಒಂದು ಸಲ ಮಸ್ತ್ ಟ್ರೈ ನೀವು. ನಾನು ಕುಡ್ದಿದ್ದೀನಿ ಅದನ್ನು, ಅದಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಮಸ್ತ್ ಟ್ರೈ ಒಂದು ಸಲ ಡಿಟಾಕ್ಸ್ ಡ್ರಿಂಕು. ಎಟ್ಟಾಗೆ ನಿಮ್ಮ ಡಾಕ್ಟ್ರನ್ನ ಒಂದು ಸಲ ಕೇಳಿ. ಯಾಕೆ ಅಂದರೆ ಇವೆಲ್ಲ ನಾವು ನಾರ್ಮಲಾಗಿ ಕುಡಿಬೋದು, ಸೋಷಿಯಲ್ ಪ್ಲ್ಯಾಟ್ಫಾರ್ಮಲ್ಲಿದ್ದೀವಿ. ಸೊ ಇಂಟೇಕ್ ನೀವು ಏನು ಮಾಡಬೇಕಾದ್ರೂ ಒಂದು ಸಲ ನೀವು ಆಯುರ್ವೇದಿಕ್ ಡಾಕ್ಟ್ರದ್ದು ಕನ್ಸಲ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗ್ಬೇಡ. ಸೊ ಇವತ್ತಿನ ವೀಡಿಯೋ ನಮ್ಮ ಆವಾರ ಹೂದು ಜಾದು. ಇದು ಜಾದು ಅಂತಲೇ ಹೇಳ್ತೀನಿ. ಇದು ಬ್ಲ್ಯಾಕ್ ಸ್ಪಾಟ್ಸಿಂದ ಹಿಡಿದು ಪಿಗ್ಮೆಂಟೇಷನಿಂದ ಹಿಡಿದು ಸ್ಕಿನ್ನು ಕಪ್ಪುಗಿರೋರು ಬೆಳ್ಳಕ್ಕಾಗೇ ಆಗ್ತಾರೆ. ಇದರಲ್ಲಿ ಕಪ್ಪುಗಿರೋರು ಬೆಳ್ಳಕ್ಕಾಗೇ ಆಗ್ತಾರೆ, ನಾನು ಹೇಳ್ತಿದ್ದೀನಿ ನಿಮಗೆ. ಓಕೆ, ರಾಮಬಾಣ ಇದು. ಸೊ ಒಂದು ಸಲ ಇದನ್ನು ನೀವು ಮಸ್ಟ್ ಟ್ರೈ. 40 ರೂಪಾಯಿ ಹಿಂಗೋಗಿ ಖರ್ಚು ಮಾಡ್ಕೊಂಡು 100 ರೂಪಾಯಿ ಖರ್ಚು ಮಾಡ್ಕೊಂಡು ಬರ್ತೀವಿ ಅಲ್ವಾ? ಸೊ ಇದ್ರದ್ದು ನಿಮ್ಗೆ ಹೂಗಳು ಸಿಗುತ್ತೆ, ಪೌಡ್ರು ಸಿಗುತ್ತೆ, ಹೂವಿನ ಪೌಡ್ರು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ. ಸೊ ನೋಡಿದ್ರಲ್ಲ ಏನಿ ಪುಡಿ ಅಂತ, ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. Welcome to Hema Nagaraj Vlogs, ನಾನು ಹೇಮಾ. ಓಕೆ, ಈಗ ಇದಕ್ಕೆ ನಾನು ನೋಡಿ ಆವಾರ ಹೂವು, ಹಳ್ಳಿಗಳ ಕಡೆ ಹೋದರೆ ಎರಡು ಸೈಡು ಹೊಂಗೆ ಮರ ಎಲ್ಲ ಇರುತ್ತಲ್ಲ, ಆ ಥರ ಬೆಳೆದಿರ್ತಾರೆ. ಒಂದು ಅರ್ಧ ಚಮಚ ಹಾಕಿದ್ದೀನಿ. ಸೊ ಇದು ಒಂದಕ್ಕೆ ಉಪಯೋಗಕ್ಕೆ ಬರಲ್ಲ, ಇಂಟೇಕಿಗೆ ಒಂದೇ ಬರೋದು, ಅಪ್ಲಿಕೇಶನಲ್ಲಿ ಒಂದೇ ಅಲ್ಲ. ಇದು ಹೆಸರು ಕಾಳು ಹಿಟ್ಟು. ಸೊ ಹೆಸರು ಕಾಳು ಹಿಟ್ಟನ್ನ ನಾನು ಮನೇಲೇ ಮಾಡ್ಕೊಳ್ತೀನಿ ಕಮ್ಮಿ ಕ್ವಾಂಟಿಟಿಲಿ. ಈಗಾಗಲೇ ನೋಡಿ ಇದು ನಂದು ಲಾಸ್ಟ್ ಬ್ಯಾಚ್ ಹೆಸರು ಕಾಳು ಹಿಟ್ಟು ಖಾಲಿಯಾಗಿರೋದು. ಇದನ್ನು ಚೆನ್ನಾಗಿ ತೊಳೆದು ಒಂದು 4ರಿಂದ 5 ಗಂಟೆ ಒಣಗಿಸ್ಬಿಟ್ಟು ಮೊಳಕೆ ಬರೆಸಿ ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ನಾನು ಸುಮಾರು ಒಂದು ಅರ್ಧ kg, ಕಾಲು kg, 1 kg ಹಂಗೆ ಮಾಡ್ಕೊಳ್ತೀನಿ. ಓಕೆ, ಈಗಾಗಲೇ ನಾನು ಹೆಸರು ಕಾಳನ್ನ ನೆನೆ ಹಾಕ್ಕೊಂಡಿದ್ದೀನಿ. ಸೊ ಇದು ಲಾಸ್ಟ್ ಬ್ಯಾಚ್ ನಂದು ಹೆಸರು ಕಾಳು ಹಿಟ್ಟು, ಅದು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಎರಡು ರೀತಿ ನೀವು ಹೆಸರು ಕಾಳನ್ನ ಡೈರೆಕ್ಟಾಗಿ ಒರೆಸಿ ಒಣಗಿಸಿ ಪೌಡ್ರ್ ಮಾಡಿಟ್ಕೊಳ್ಳಿ, ಅಥವಾ ನಾನು ಮೊಳಕೆ ಬರೆಸಿ ಪೌಡ್ರ್ ಮಾಡಿಟ್ಕೊಳ್ತೀನಿ. ಯಾಕಂದರೆ ನಾನು ಇದನ್ನು ಗಂಜಿಯಾಗಿ ಸಹ ಸೇವನೆ ಮಾಡ್ತೀನಿ. ಸೊ ಅದಕ್ಕೆ ನಾನು ಸ್ಪ್ರೌಟೆಡಾಗಿ ಮಾಡ್ತೀನಿ. ಸ್ಪ್ರೌಟೆಡ್ ಅಂದರೆ ನಮಗೆ ಮೊಳಕೆ ಬರೆಸಿದಾಗ ಜಾಸ್ತಿ ವಿಟಮಿನ್ಸು ಮಿನರಲ್ಸು ಯಥೇಚ್ಛವಾಗಿ ಇನ್ನೂ ಡಬಲ್ ಕ್ವಾಂಟಿಟಿ ಸಿಗುತ್ತೆ, ಅಷ್ಟೇ ಉದ್ದೇಶ. ಸೊ ಇಲ್ಲಿ ನಾನು ಆವಾರ ಹೂವು ಹಾಕ್ತೆ ಮತ್ತು ಹೆಸರು ಕಾಳು ಹಿಟ್ಟು ಹಾಕ್ತೀನಿ. ಈಗ ಇದಕ್ಕೆ ಒಂದು 3ರಿಂದ 4 ತೊಟ್ಟಷ್ಟು ಜೇನುತುಪ್ಪ ಡೈರೆಕ್ಟಾಗಿ ಇದಕ್ಕೆ ಹಾಕ್ತೀನಿ. 3ರಿಂದ 4 ಜೇನುತುಪ್ಪ ಅಷ್ಟೆ. ಎಸ್, ಮತ್ತು ಸಿಹಿ ಮೊಸರು, ಒಂದು ದಿನದ ಮೊಸರು, ಇಷ್ಟು ಹಾಕಿ ಚೆನ್ನಾಗಿ ಮಿಶ್ರಣನ ಕಲಿಸ್ಕೊಳ್ತಿದ್ದೀನಿ. ಹನಿ ಮತ್ತು ಜೇನುತುಪ್ಪ ಮತ್ತು ಮೊಸರು. Okay fine. ಇದು ನೀವು ಪ್ಯಾಕಿಗೆ ಅಪ್ಲೈ ಮಾಡುವಾಗ ಆಯಿತಾ. ಈಗ ನಿಮಗೆಲ್ಲರಿಗೂ ಗೊತ್ತಿರಂಗೆ ಇದು ನೀವು ಮಲ್ಗೋಕ್ಕೆ ಮುಂಚೆ ಅಪ್ಲೈ ಮಾಡಿ 1 ಅವರ್, ಒಂದು ಅರ್ಧ ಗಂಟೆ ಬಿಟ್ಟು ಫೇಸ್ ವಾಶ್ ಮಾಡ್ಕೊಳ್ಳಿ. ನಿಮಗೆ ಎರಡು ಆಪ್ಷನ್ ಕೊಟ್ಟಿದ್ದೀನಿ. ಎಲ್ಲರ ಹತ್ರ ಸಾಮಾನ್ಯ ಅಲೋವೆರಾ ಜೆಲ್ ಇದೆ, ಇಲ್ಲ ಟ್ರೀಟಿ ಆಯಿಲ್ ಎಲ್ಲರೂ ತೊಗೊಂಡಿಲ್ಲ ಅನಿಸುತ್ತೆ. ಟ್ರೀಟಿ ಆಯಿಲ್ ತೊಗೊಳ್ಳಿ, ನಿಮ್ಮ ಸ್ಕಿನ್ ಟೈಪ್ಗೆ ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡಿ ನೋಡಿ. ಹೊಸದು ನಾನು ರೀಸೆಂಟಾಗಿ ತರಿಸ್ದೆ ಇದು.
ಸೊ ಯೂಶಲಿ ಏನು ಗೊತ್ತಾಗುತ್ತೆ ಫ್ರೆಂಡ್ಸ್, ಇದನ್ನು ಯಾವಾಗ ಹಚ್ಚಬೇಕು, ಎಷ್ಟೊತ್ತು ಬಿಡಬೇಕು, ಈ ಪ್ರಶ್ನೆಗೆಲ್ಲ ಉತ್ತರ ಕೊಟ್ಬಿಡ್ತೀನಿ. ಅದಕ್ಕೆ ಮುಂಚೆ ಒಂದು ಸೀಕ್ರೆಟ್ ಟಿಪ್ ಹೇಳ್ತೀನಿ. ಯಾವುದೇ ಪ್ಯಾಕ್ ಹಾಕೋಕ್ಕೆ ಮುಂಚೆ ನಾವು ಸ್ಕಿನ್ನ ಪೋರ್ಸ್ನ ಓಪನ್ ಮಾಡಿ ಮಸಾಜ್ ಮಾಡಿ, ಆವಾಗ ಪೋರ್ಸು ಓಪನ್ ಆಗುತ್ತೆ, ಆಯಿತಾ? ಅದನ್ನು ಕ್ಲೋಸ್ ಹೆಂಗೆ ಮಾಡೋದು? ಓಪನ್ ಆಗಿರೋ ಪೋರ್ಸ್ನ ಪ್ಯಾಕ್ ಹಾಕ್ತೀವಿ. ನೀವು ಡೈರೆಕ್ಟಾಗಿ ಪ್ಯಾಕ್ ಹಾಕಿದ್ರೆ ನೀವು ಎಷ್ಟೇ ಮುಖ ತೊಳೆದ್ರೂ ಆ ರಂಧ್ರಗಳಲ್ಲಿ ಇಂಪ್ಯೂರಿಟೀಸ್ ಇದ್ದೇ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾನು ಯಾವಾಗಲೂ ಸಜೆಸ್ಟ್ ಮಾಡೋದು ಗೋ ಫಾರ್ ಸಮ್ ಮಸಾಜ್ ಅಂತ. 1 ಅವರ್ 2 ಅವರ್ ನಾವು ಮಸಾಜ್ ಮಾಡಲ್ಲ, ಮಾಡೋದೇ 5 ನಿಮಿಷ, 10 ನಿಮಿಷನೂ ಇಲ್ಲ, 5 ನಿಮಿಷ. ಓಕೆ, ಸೊ ಇದು ರಾತ್ರಿ ಮಲ್ಗೋಕ್ಕೆ ಮುಂಚೆ ಮಾಡ್ಕೊಳ್ಳಿ, ಒಂದು 2 ಅವರ್ಸ್ ಮುಂಚೆ ಮಾಡ್ಕೊಳ್ಳಿ. ಯಾರೋ ಒಬ್ಬರು ನನಗೆ ಮೆಸೇಜ್ ಹಾಕಿದರು, ಅವ್ರ ಹೆಸರು ಮರ್ತೋಗಿದ್ದೀನಿ. ಮ್ಯಾಮ್ ನಿಮ್ಗೊಂದು ಕ್ಲಾರಿಟಿ ಕೊಟ್ಬಿಡ್ತೀನಿ ನೋಡಿ. ಪಿಗ್ಮೆಂಟೇಷನ್ ಒಂಥರ ಇಲ್ಲ, ನಂಬರ್ 1 ಪಿಗ್ಮೆಂಟೇಷನ್ ತರಾವರಿ ಇದೆ. ಸ್ಕಿನ್ ಟೈಪ್ ಒಂಥರ ಇಲ್ಲ, ತರಾವರಿ ಇದೆ. Oily, normal, sensitive, combination, dry. So ಅವ್ರದ್ದೇನು ಪ್ರಾಬ್ಲಮ್ ಅಂದರೆ ಒಂದು ರೆಮಿಡಿ ಹೇಳಿ ಪಿಗ್ಮೆಂಟೇಷನ್ಗೆ ಅಂತ. ಒಂದು ರೆಮಿಡಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಮ್ಯಾಮ್, ಆಯಿತಾ? ನಾನು ಒಂದೇ ಒಂದು ಬರೀ ಮುಲತಿದು ಹೇಳಿದರೆ ತುಳಸಿಲಿ ವಾಸಿ ಮಾಡ್ಕೊಂಡಿದ್ದಾರೆ, ಕಸ್ತೂರಿ ಅರ್ಶಿಣದಲ್ಲಿ ವಾಸಿ ಮಾಡ್ಕೊಂಡಿದ್ದಾರೆ, ನಲಪಮಾಲ್ ವಾಸಿ ಮಾಡ್ಕೊಂಡಿದ್ದಾರೆ. ನಾನು ನಿಮಗೆ ಬರೀ ಮುಲತಿದು ಹೇಳ್ಕೊಂಡು ಕೂತಿದ್ರೆ ಇದು ಮೂರು ವಾಸಿ ಮಾಡ್ಕೊಂಡವ್ರದ್ದು ಹೇಳಿ ಪ್ರೂಫ್. ಇವಾಗ ಅವ್ರ ಪ್ರಾಬ್ಲಮ್ ಏನು ಅಂದರೆ ಅವ್ರಿಗೆ ಒಂದು ರೆಮಿಡಿ ಹೇಳಬೇಕಂತೆ. ನನಗೊಂದು ರೆಮಿಡಿ ಗೊತ್ತಿಲ್ಲ ಮ್ಯಾಮ್, ಹೆಂಗೆ ಹೇಳೋದು ಅಂತ. ಯಾಕಂದರೆ ಒಂದು ಸ್ಕಿನ್ ಟೈಪು ಒಂದು ಟೈಪ್ ಆಫ್ ಪಿಗ್ಮೆಂಟೇಷನ್ ಇದ್ದರೆ ನಾನು ಒಂದೇ ರೆಮಿಡಿ ಹೇಳ್ತಿದ್ದೆ. ಯಾರಾದರೂ ಹೊಸಬ್ರು ಚಾನಲ್ಗೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಾಗ ನಿಮ್ಮ ಸ್ಕಿನ್ ಟೈಪ್, ನಾನು ಯಾವಾಗಲೂ ಹೇಳ್ತೀನಿ, ನಿಮ್ಮ ಸ್ಕಿನ್ ಟೈಪ್ ನೋಡಿ ನನಗೆ ಕಮೆಂಟ್ ಹಾಕಿ, ಹೇಮಾ ನಮ್ಮದು ಡ್ರೈ, ಹೇಮಾ ನಮ್ಮದು ಕಾಂಬಿನೇಷನ್ ಸ್ಕಿನ್. ನಾನು ಪ್ರಾಡಕ್ಟ್ ಸಜೆಸ್ಟ್ ಮಾಡ್ತೀನಿ, ಏನು ಮಾಡಬೇಕು ಅಂತ ಹೇಳಿದ್ದೀನಿ, ಪ್ಯಾಚ್ ಟೆಸ್ಟ್ ಮಾಡಿ ಅಂತ. ಈ ಪ್ರಾಡಕ್ಟ್ ತೊಗೊಳ್ಳಿ, ಈ ಪ್ರಾಡಕ್ಟ್ ತೊಗೊಳ್ಳಿ ಅಂತೀನಿ. ಏನಪ್ಪ 100 ರೂಪಾಯಿ ಒಳಗೆ ಅಷ್ಟೇ ನಮ್ಮ ಪ್ರಾಡಕ್ಟ್ಸು. ಇವಾಗ ನಲಪಮಾಲೆಯೇ ವಾಸಿ ಮಾಡ್ಕೊಂಡವರು ಅಂತ ಇಲ್ಲ ಇಲ್ಲಿ. ನಾ 35 ಜನದಲ್ಲಿ ಮುಲತಿಲೂ ವಾಸಿ ಮಾಡ್ಕೊಂಡಿದ್ದಾರೆ, ಜಾಕಾಯಲ್ಲೂ ವಾಸಿ ಮಾಡ್ಕೊಂಡಿದ್ದಾರೆ, ಆಯಿತಾ, ತುಳಸಿಲೂ ವಾಸಿ ಮಾಡ್ಕೊಂಡಿದ್ದಾರೆ. ಎಲ್ಲ ಬಿಡ್ರಿ, ಆಲಮ್ಮು ಆಲೂಗೆಡ್ಡೆ ನಾ ಹೇಳೋದಲ್ಲ, ಒಬ್ಬರು ಅವ್ರ ಹೆಸರು ಮರ್ತೋದೆ ನಾನು, ಹಳ್ಳೀಲಿ ಹೊಲ್ದಲ್ಲಿ ಕೆಲಸ ಮಾಡ್ತಾರಲ್ಲ, ಆಲೂಗೆಡ್ಡೆ ರಸ ಆಲಮ್ಮು. ಹಳ್ಳೀಲಿ ಕೆಲಸ ಮಾಡೋದು ಅಂದರೆ ಹೊಲದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದಿನದ ಪ್ರತಿದಿನದ ಕೆಲಸ. ಅವರೇ ಆಲೂಗೆಡ್ಡೆ ರಸ ಆಲಮ್ ಮೇಡಮ್ ನೀವು ಹೇಳಿದ್ಮೇಲೆ ಅದನ್ನು ಯೂಸ್ ಮಾಡಿ ನನಗೆ ವಾಸಿಯಾಗಿದೆ, ಅವ್ರದ್ದು ಸ್ಕ್ರೀನ್ಶಾಟ್ ಹಾಕಿದ್ದೀನಿ. ಅದಕ್ಕಿನ್ನ ಬೇಕಾ ಅಲ್ವಾ? ಎಸ್, ಕಂಪ್ಲೀಟಾಗಿ ಎಳ್ಕೊಂಬಿಟ್ಟಿದೆ ಅಲೋವೆರಾ ಜೆಲ್. ಜೊತೆಗೆ ನಮ್ಮ ಆಯುರ್ವೇದ ಬ್ರ್ಯಾಂಡೇ ತೊಗೊಳ್ಳಿ ಅಂತ ನಾನು ಹೇಳಲ್ಲ, ಅದರಲ್ಲೂ ಹೇಳ್ತೀನಿ ನೋಡಿ. ಕಲರ್ ಇರುತ್ತೆ ನೋಡಿ, ಗ್ರೀನ್ ಕಲರು, ಬೇರೆ ಬೇರೆ ಕಲರು, ದಯವಿಟ್ಟು ತೊಗೋಬೇಡಿ. ನಿಮಗೆ ಈ ಬಾಟ್ಲಿಗೂ ಅಲೋವೆರಾ ಜೆಲ್ಗೂ ವ್ಯತ್ಯಾಸ ಗೊತ್ತಾಗ್ತಿದೆಯಾ? 100 ರೂಪಾಯಿ ಇದು. ಓಕೆ, ದಯವಿಟ್ಟು ಇದನ್ನು ತೊಗೊಳ್ಳಿ. ಅಂದರೆ ನನಗೆ ಅಲ್ಲೇ ತೊಗೊಳ್ಳಿ ಅಂತ ನಾನು ಹೇಳ್ತೀನಿ, ಎಲ್ಲದೂ ತೊಗೊಳ್ಳಿ, ಈ ಕಲರ್ ಇರಬೇಕು ನಿಮಗೆ, ವೈಟ್ ವೈಟ್. ನಂದು ಆಗಲೇ ಒಂದು ಬಾಟ್ಲು ಖಾಲಿ ಆಯಿತು, ಅದಕ್ಕೆ ಈ ಬಾಟ್ಲು ತರಿಸಿದ್ದು ಅವ್ರ ಹತ್ರ. ನೆಕ್ಸ್ಟು ಆಲಮ್ಗೆ ಬರ್ತೀನಿ, ಜಾದು ಮಾಡೋ ಆಲಮು. ಓಕೆ, ಇದನ್ನು ಈಗ ಮಸಾಜ್ ಮಾಡ್ಕೊಳ್ತೀನಿ. ಜಸ್ಟ್ 2 to 3 minutes ಅಷ್ಟೇ. ಈಗ ಹೆಂಗೋ ನಾನು ಅಲೋವೆರಾ ಜೆಲ್ನ ಒಳಗಡೆ ಪೆನಿಟ್ರೇಟ್ ಮಾಡೋಕ್ಕೆ ಹೋಗಿದೆ ಅದು. ಸೊ ಈಗ ಇದನ್ನು ಮಸಾಜ್ ಮಾಡೋದು ಸ್ಲೋ ಆಗಿರಲಿ. ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರೋ ಕಣ್ಣು ಮುಚ್ಕೊಂಡು ಆವಾರ ಹೂ ತೊಗೊಂಬಿಡಿ, ಆರ್ಡ್ರ್ ಮಾಡಿಬಿಡಿ. ನಮ್ಮ ವಾಟ್ಸಪ್ ಇದರಲ್ಲೇ ಇದೆ, ಅಥವಾ ಬೇರೆ ಕಡೆ ಆರ್ಡ್ರ್ ಮಾಡೋಂಗಿದ್ರು ಮಾಡಿರಿ, ಒಟ್ಟಿನಲ್ಲಿ ತಗೊಳ್ಳಿ. ಒಂದೇ ದಿನದಲ್ಲಿ ನಿಮ್ಗೆ ಚೇಂಜಸ್ ಗೊತ್ತಾಗುತ್ತೆ ಅಷ್ಟೆ. ಈಗ ಒಂದು ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ನೋಡಿ, ಓಪನ್ ಪೋರ್ಸ್ ಎಲ್ಲೂ ಇಲ್ಲ ನನಗೆ. ಅದನ್ನೇ ನಾನು ಹೇಳಿದ್ದು, ಆಲಮಲ್ಲಿ ಮಸಾಜ್ ಮಾಡೋದ್ರಿಂದ ಓಪನ್ ಪೋರ್ಸು ಕ್ಲೋಸ್ ಆಗುತ್ತೆ. ಓಕೆ, ಈಗ ನಾನು ಪ್ಯಾಕ್ ತೋರಿಸ್ದೆ ಅಲ್ವಾ ನಿಮ್ಗೆ ಯಾವ ರೀತಿ ಇತ್ತು ಪ್ಯಾಕು ಅಂತ. ಹೆಸರು ಕಾಳು ಹಿಟ್ಟು ಹಾಕಿದ್ದೀನಲ್ವಾ, ಅದು ಸ್ವಲ್ಪ ಟೈಟ್ ಆಗುತ್ತೆ ನೋಡ್ಕೊಳ್ಳಿ. ಸೊ ಕಲಸುವಾಗೆ ಸ್ವಲ್ಪ ಟೈಟಾಗಿ ಕಲಿಸ್ಬೇಡಿ, ಸ್ವಲ್ಪ ಲೂಸಾಗಿದೆ. ನಾನು ಅವ್ರನ್ನ ನೋಡಿ ಇವ್ರನ್ನ ನೋಡಿ ಅಂತ ನಾನು ಹೇಳಲ್ಲ, ನನ್ನದೇ ಫೋಟೋಸ್ ನೋಡಿ, ಹಳೆ ಫೋಟೋಸು ಯೂಟ್ಯೂಬ್ ನಿಮ್ಮ ಮೊಬೈಲಲ್ಲೂ ಇದೆ ಅಲ್ವಾ ನನ್ನ ಚಾನಲ್ದು, ಹಳೆ ಫೋಟೋಸ್ ನೋಡಿ. ಮುಚ್ಚುಮರೆ ಏನಿದೆ ರೀ ಅದರಲ್ಲಿ? ಇರೋ ವಿಷಯ ಓಪನ್ ಆಗಿ ಹೇಳೋಕ್ಕೆ ಮುಚ್ಚುಮರೆ ಏನಿದೆ? ನನ್ನ ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಆಗಿದೆ. ಹೆಂಗೆ ಚೇಂಜ್ ಆಯಿತು? ನಾನು ಕೆಮಿಕಲ್ ಯೂಸ್ ಮಾಡಿದರೆ 2 ದಿನದಲ್ಲಿ ನನ್ನ ಮುಖ, ನಾನು ಪ್ರತಿದಿನ ನಾನು ಅಪ್ಲೈ ಮಾಡ್ತಾಯಿದ್ದೀನಿ, ವೀಡಿಯೋಸ್ ಮಾಡ್ತಿದ್ದೀನಿ ಅಂದರೆ ನನ್ನ ಸ್ಕಿನ್ ಟೆಕ್ಸ್ಚರ್ ಎಷ್ಟು ಚೇಂಜ್ ಆಗಿದೆ. ಕ್ವಾಲಿಟಿ ಆಫ್ ಪ್ರಾಡಕ್ಟ್ಸ್ ನಾವೇನು ಯೂಸ್ ಮಾಡ್ತಿದ್ದೀವಿ ಅದು ತುಂಬ ಮುಖ್ಯ ಆಗುತ್ತೆ. ಆಮೇಲೆ ನಿಮ್ಗೆ 500 ರೂಪಾಯಿ ಕೊಟ್ಟರೆ ಒಳ್ಳೆ ಪ್ರಾಡಕ್ಟ್ ಸಿಗೋದು ಅನ್ನೋ ಮೈಂಡ್ಸೆಟ್ನ ತೆಗೆದುಹಾಕೊಂಬಿಡಿ. ಆ ಥರ ಎಲ್ಲೂ ಇಲ್ಲ ರೂಲ್ಸು. 10 ರೂಪಾಯಿಗೂ ಒಳ್ಳೆ ಪ್ರಾಡಕ್ಟ್ ಸಿಗುತ್ತೆ. ಈ ಆಲಮ್ ಎಲ್ಲ ಏನು ನೋಡ್ತಿದ್ದೀರಾ, ಇದು 2 ವರ್ಷಕ್ಕೆ ಮುಂಚೆ ಚಲಾವಣೆಯಲ್ಲಿ ಇರಲಿಲ್ಲ ಅವಾಗ ಅಷ್ಟೊಂದಿಲ್ಲ. 2 ವರ್ಷ 5 ವರ್ಷಕ್ಕೆ ಮುಂಚೆ 5 ರೂಪಾಯಿ 2 ರೂಪಾಯಿಗೆಲ್ಲ ನಿಮ್ಮ ಗಂದಿಗೆ ಹಣ್ಣಿಲಿ ಪಟ್ನ ಕಟ್ಕೊಡೋರು. ನಮ್ಮದನ್ನು ನಂಬಿ ಬಿಟ್ಟರೆ ಬಿಡಿ. ಯಾವುದು ಇವಾಗ ನೋಡಿ, ಆವಾರ ಹುದ್ದು ನಾನು ತೋರಿಸ್ದೆ, ಇವಾಗ ಇದು ಚೆನ್ನಾಗಿ ಇದಾದರೆ ಇದು ಇನ್ಕ್ರೀಸ್ ಮಾಡ್ತಾರೆ ಅಲ್ವಾ. ಸೊ 10 ರೂಪಾಯಿ ಕೊಟ್ರೂ ಬ್ಯೂಟಿ ಟ್ರೀಟ್ಮೆಂಟ್ ಸಿಗುತ್ತೆ. ಅದು ಆಯುರ್ವೇದದಲ್ಲಿ ಮಾತ್ರ. ಯಾಕೆ ಗೊತ್ತಾ? ಅದು ಬುಡದಿಂದ ತೆಗೆಯುತ್ತೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಇಲ್ಲ ಅಂತ ನಾನು ಹೇಳಲ್ಲ. 8 ದಿನದಲ್ಲೇ ಆಗುತ್ತೆ ನಾನು ಹೇಳಿಲ್ಲ, ಬಟ್ ನಾನು ಪ್ರೂವ್ ಮಾಡಿದ್ದೀನಿ. 6 ದಿನದಲ್ಲಿ ಹೋಗಿರೋದು ಪಿಗ್ಮೆಂಟೇಷನ್, 6 ವರ್ಷ 7 ವರ್ಷ ಇರೋದಿಲ್ಲ. ಯಾಕೆ ಅಂದರೆ ಕನ್ಸಿಸ್ಟೆನ್ಸಿ. ಎರಡು ವಿಷಯ, ಆಯುರ್ವೇದ ಒಂದು, ಕನ್ಸಿಸ್ಟೆನ್ಸಿ ಒಂದು. ನನಗೆ ಇಂಗ್ಲೀಷ್ ಮೆಡಿಸಿನ್ಸ್ ಬಗ್ಗೆ ನನಗೆ ನಾಲೆಜು ಇಲ್ಲ, ನನಗೆ ಗೊತ್ತೂ ಇಲ್ಲ, ಆಯಿತಾ? ಸೊ ಒಂದು ಸಲ ಇವಾಗ ಜನ್ರಲಾಗಿ ಒಂದು ಸಲ ಫೇಶಿಯಲ್ ಮಾಡಿಸ್ಕೊಳಕ್ಕೆ ಹೋದರೆ 1000 ರೂಪಾಯಿ ಖರ್ಚು ಮಾಡ್ತೀವಿ ಅಲ್ವಾ? ಸೊ ಆ ನಿಟ್ಟಿನಲ್ಲಿ 500 ರೂಪಾಯಿ ಖರ್ಚು ಮಾಡಿದ್ರೆ ನಿಮ್ಗೆ ಇಷ್ಟು ಪ್ರಾಡಕ್ಟ್ಸ್ ಬಂದ್ಬಿಡುತ್ತೆ. ನೀವೇ ಕೈಯಾರೆ ನಿಮ್ಮ ಮುಖದಲ್ಲಿ ಎಲ್ಲ ಕೆಮಿಕಲ್ಸು ಕಲಬೆರಕೆ ಅಂತ ಎಲ್ಲ ಹೇಳ್ತೀವಿ. ನೀವು ಪಾರ್ಲರ್ಗೆ ಹೋದಾಗ ನಿಮ್ಮ ಸ್ಕಿನ್ ಟೈಪ್ ನೋಡ್ತಾರೆ ಅವರು ಫೇಶಿಯಲ್ ಮಾಡೋಕ್ಕೆ ಮುಂಚೆ. ನೀವು ಹೋಗಿ ಹೇಳ್ತೀರಾ ನನಗೆ ಫ್ರೂಟ್ ಫೇಶಿಯಲ್ ಬೇಕು, ಹೈಡ್ರಾ ಫೇಶಿಯಲ್ ಬೇಕು ಅಂತ. ಅವ್ರು ನಿಮ್ಮ ಸ್ಕಿನ್ನು ಚೆಕ್ ಮಾಡಲ್ಲ, ನಿಮ್ಗೆ ಯಾವ ಥರ ಸ್ಕಿನ್ ಇದೆ, ನಿಮ್ಗೆ ಯಾವ ಫೇಶಿಯಲ್ ಬೇಕು ಅಂತ. ಬಟ್ ನಾನು ಹೇಳ್ತೀನಿ ಒಬ್ರೊಬ್ರಿಗೂ, ನಿಮ್ಮದು ಡ್ರೈ ಸ್ಕಿನ್ನ ಇದನ್ನು ಹಾಕ್ಕೊಳ್ಳಿ, ಆಯಿಲಿ ಸ್ಕಿನ್ನ ಇದನ್ನು ಹಾಕ್ಕೊಳ್ಳಿ ಅಂತ ಯಾರೂ ಹೇಳಲ್ಲ ನಿಮಗೆ. ಯಾಕೆಂದರೆ ನಮ್ಮ ಸ್ಕಿನ್ ಹಾಳಾಗೋದ್ರೆ ನಾವು we are the sufferers. ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಬೇಕು, ನಾವು ರಿಪೇರಿ ಮಾಡಬೇಕು ಅದನ್ನು, ಬೇರೆಯವ್ರು ಯಾರೂ ಬರೋಲ್ಲ. ಅದಕ್ಕೆ ನಾ ಹೇಳೋದು, ನಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ಕಮ್ಮಿ ಬಜೆಟಲ್ಲಿ ನಾವು ರೆಮಿಡೀಸ್ನ ಮಾಡ್ಬೋದು. ಆಯುರ್ವೇದಿಕ್ ಬಂದ್ಬಿಟ್ಟು ವರ್ಷಾನುಗಟ್ಟಲೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಯೆಟ್ not ನಾನು ಆಯುರ್ವೇದದೇನು ಪ್ರಮೋಟ್ ಮಾಡ್ತಿಲ್ಲ. 8 ತಿಂಗಳಿಂದ ನಾವು ನಡ್ಕೊಂಡು ಬಂದಿರೋ ಹಾದಿ ಇದು, ಓಕೆನಾ? ಸೊ ಜಸ್ಟ್ ನೀವೇ ಯೋಚನೆ ಮಾಡಿ. ನೀವು ಸುಮಾರು ಜನ ಪಾರ್ಲರ್ಸ್ಗೆ ಹೋಗ್ತೀರಾ, ನಿಮ್ಮ ಸ್ಕಿನ್ ಟೈಪ್ ನೋಡಿ ಅವರಲ್ಲಿ ಫೇಶಿಯಲ್ ಮಾಡ್ತಾರೆ ನಿಮಗೆ. ಇಲ್ಲ ಅಲ್ಲ, ನೀವೇನು ಕೇಳ್ತೀರೋ ಫೇಶಿಯಲ್ ಅದನ್ನೇ ಅವ್ರು ಮಾಡೋದು. ಅದು ನಿಮ್ಗೆ ಒಂದಿನ ಚೆನ್ನಾಗಿರುತ್ತೆ ರೀ, ಒಂದಿನ ಎರಡು ದಿನ ವಾವ್ ನಮ್ಮ ಮುಖ ನಾವೇ ನೋಡ್ಕೊಳ್ತೀವಿ, ಮೂರನೇ ದಿನ. ಬಟ್ ಇದು ಹಾಗಲ್ಲ. ಇದು 8 ತಿಂಗಳಿಂದ ಡ್ರಾಸ್ಟಿಕ್ ಚೇಂಜ್ ನನಗಾಗಿದೆ. ಯಾಕೆ ಅಂದರೆ ಎರಡೇ ವಿಷಯ, ಒಂದು ಆಯುರ್ವೇದ, ಇನ್ನೊಂದು ಕನ್ಸಿಸ್ಟೆನ್ಸಿ. ನಮ್ಮ ಸ್ಕಿನ್ ಟೈಪ್ ನಾವು ಯಾವ್ದು ಹಾಕೊಂಡ್ರು ಬೆಸ್ಟ್ ಆ್ಯಂಡ್ ಬೆಟರ್. ಒಂದು 8 ನಿಮಿಷ ಆದಮೇಲೆ ಆಮೇಲೆ ಹಾಗೆ ನೋಡಿ, 8 ಮಿನಿಟ್ಸ್ ಆಗಿದೆ, ಸೆಮಿ ಡ್ರೈ ಆಗಿದೆ. ಈಗ ರಿಮೂವ್ ಮಾಡ್ತಾಯಿದ್ದೀನಿ. ನೀವು ಬೇಕಾದ್ರೆ ಸೆಮಿ ಡ್ರೈವರೆಗೂ ಇಡ್ಬೋದು, ಬಟ್ ನಾನು ಯಾವಾಗಲೂ ಅಷ್ಟೇ 8 ಮಿನಿಟ್ಸ್ ಇರ್ತೀನಿ ಅಷ್ಟೇ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ ಯಾವ ರೀತಿ ಇದೆ ಅಂತ. ಯಾವುದೇ ಪ್ರಾಡಕ್ಟ್ ಯೂಸ್ ಮಾಡೋಕ್ಕೆ ಮುಂಚೆ ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡಿ ಕೈಯಲ್ಲಿ, ಓಕೆ. ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊತೀನಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ.
ನನಗಾಗಿದೆ ಅಂದರೆ ನಿಮ್ಗೆ ಯಾಕಾಗಲ್ಲ? ಅದೇ ಸ್ಕಿನ್ ಅಲ್ವಾ? ಆಯಿಲಿ ಇರುತ್ತೆ, ಡ್ರೈ ಇರುತ್ತೆ. ನಂದು ಫಸ್ಟು ಫುಲ್ಲು ಆಯಿಲಿ ಇತ್ತು, ಆಮೇಲೆ ಡ್ರೈ ಆಗೋಯ್ತು, ಈಗ ನಾರ್ಮಲ್ ಆಗಿದೆ ನೋಡಿ. ಪಿಂಪಲ್ಸ್, ನನಗೂ ತುಂಬ ಪಿಂಪಲ್ಸ್ ಇತ್ತು, ಪಿಗ್ಮೆಂಟೇಷನ್, ಸ್ಪಾಟ್ ಪಿಗ್ಮೆಂಟೇಷನ್ ಏನಿತ್ತು, ದೇವ್ರ ದಯದಿಂದ ಈಗಿಲ್ಲ. Consistency of remedies. Okay, so clarity of skin ನೋಡಿ, ಆಲಮ್ ಜಾದು. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಹೊಸೊಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡೋದು, ದಯವಿಟ್ಟು 3 ಡಾಟ್ಸ್ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಕಮ್ಯುನಿಟಿ ಪೋಸ್ಟ್ ಒಂದು ಸಲ ನೋಡಿ. ಸುಮಾರು ಜನಕ್ಕೆ ವಾಸಿಯಾಗಿದೆ ಪಿಗ್ಮೆಂಟೇಷನು, ಸ್ಕಿನ್ ಕಲರು ಚೇಂಜ್ ಆಗಿದೆ. ಆ ರೆಮಿಡೀಸ್ನೆಲ್ಲ ನಾವು ಆಯುರ್ವೇದದ ಮುಖಾಂತರ ಮಾಡ್ತಿದ್ದೀವಿ ಅಷ್ಟೇ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಇಲ್ಲೇ ಮುಗಿಸ್ತಿದ್ದೀನಿ. ಇನ್ನೇನಾದ್ರು ಡೌಟು ಕ್ಯೂರಿಸ್ ಇದೆ let me know. ಅಕಸ್ಮಾತ್ ಇವತ್ತಿನ ಕಂಟೆಂಟು ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ನನ್ನ ಚಾನಲ್ಗೊಂದು ಲೈಕು, ನೀವು ಒಂದು ಲೈಕ್ ಕೊಡೋಂಗಿಂದ ನನಗೆ 1 ರೂಪಾಯಿ ಬರುತ್ತೆ. ನೀವು ಶೇರು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ 1 ರೂಪಾಯಿ ಬರೋಲ್ಲ. ಹೈಪ್ ಮಾಡೋದ್ರಿಂದ ಪಾಯಿಂಟ್ಸ್ ಕೊಡ್ತಾರೆ ಅಷ್ಟೇ, ದುಡ್ಡಂತೂ ಬರೋಲ್ಲ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗಲ್ಲ. Thank you for watching.